ಸಂಸ್ಥೆಯಲ್ಲಿ ಬಿ ಎಲ್ ಡಿ ಯೂನಿವರ್ಸಿಟಿನಲ್ಲಿ ನಡೀತಾ ಇರುವಂಥ ಎಲ್ಲ ಚಟುವಟಿಕೆಗಳ ಬಗ್ಗೆ ಎಲ್ಲರಿಗೂ ಒಂದು ತಮ್ಮ ಮುಖಾಂತರ ಎಲ್ಲರಿಗೂ ಮಾಹಿತಿ ಕೊಡಬೇಕಂತ ಎಲ್ಲರೂ ಇವತ್ತು ತಮ್ಮೆಲ್ಲರಿಗೂ ಆಹ್ವಾನಿಸಿ ಆ, ತಮ್ಮೆಲ್ಲರಿಗೂ ವಿನಂತಿಸುತ್ತಿದ್ದೇವೆ. ಏನಂತಂದರೆ, ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಬಿ ಎಲ್ ಡಿ ಸಮೂಹ ಸಮೂಹಕ್ಕೆ ಒಂದು ನೂರ ಹದಿನೈದು ವರ್ಷದ ಇತಿಹಾಸ ಇದೆ. ಇವತ್ತು ಸುಮಾರು ಎಂಬತ್ತು ವಿವಿಧ ಸಂಸ್ಥೆ ಸಂಸ್ಥೆಗಳಲ್ಲಿ ನಾಲ್ಕು ಸಾವಿರದ ಐದುನೂರು ಸಿಬ್ಬಂದಿಗಳು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಅದೇ ರೀತಿ ಒಂದು ಮೂವತ್ತಾರು ಸಾವಿರ ವಿದ್ಯಾರ್ಥಿಗಳು ಓದುತ್ತಿದ್ದಾರೆ ಬೇರೆ ಬೇರೆ ಪ್ರೊಫೆಷ್ನಲ್ ಡಿಗ್ರಿ ಮತ್ತು ಶಾಲೆಗಳಲ್ಲಿ, ಡಿಗ್ರಿ ಕಾಲೇಜು ಮತ್ತು ಶಾಲೆಗಳಲ್ಲಿ. ಇವತ್ತು ಎರಡು ಸಾವಿರದ ಎಂಟರಲ್ಲಿ ನಮ್ಮ ಬಿ ಎಲ್ ಡಿ ಯೂನಿವರ್ಸಿಟಿ ಸ್ಥಾಪನೆ ಆದಮೇಲೆ ಪ್ರಥಮವಾಗಿ ಬರೀ B L D medical college ಇತ್ತು. ಇವತ್ತು ಅದೇ ರೀತಿ ಅಲೈಡ್ ಹೆಲ್ತ್ ಸೈನ್ಸಸ್ ಕಾಲೇಜ್ ಮತ್ತು applied sciences college, physiotherapy college ಮತ್ತು ಆ, ಹೋದ ವರ್ಷದಿಂದ ಲಾ ಕಾಲೇಜ್ ಸಹ ಇಲ್ಲಿ ಬಿಜಾಪುರದಲ್ಲಿ ಪ್ರಾರಂಭ ಆಗಿದೆ. ಆ, ಬರುವ ವರ್ಷದಲ್ಲಿ ಆ, ಆಯುರ್ವೇದ ಕಾಲೇಜ್ ಆಗಿರ್ಬೋದು, ಫಾರ್ಮಸಿ ಆಗಿ ಫಾರ್ಮಸಿ ಕಾಲೇಜ್ ಆಗಿರ್ಬೋದು, ನರ್ಸಿಂಗ್ ಕಾಲೇಜ್ ಸಹ B L D university under ಬರುತ್ತದೆ. ಇದೇ ರೀತಿ ನಾವು ಬರುವ ಒಂದು ವರ್ಷದಲ್ಲಿ ವಿಜಯಪುರದಲ್ಲೂ ಸಹ ಬೇರೆ ಬೇರೆ ಕಾಲೇಜ್, ಹೊಸ ಕಾಲೇಜ್ಗಳನ್ನು ಸ್ಥಾಪಿಸಬೇಕಂತ ಉದ್ದೇಶಿಸಿದ್ದೇವೆ. ಅದರಲ್ಲಿ ಪ್ರಥಮವಾಗಿ ಇನ್ನೊಂದು ಇಂಜಿನಿಯರಿಂಗ್ ಕಾಲೇಜ್ ಹೊಸ ಕ್ಯಾಂಪಸ್ ಆವರಣದಲ್ಲಿ ಒಂದು focusing on I T and electronics, ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ರೊಬಾಟಿಕ್ಸು ಮತ್ತು ಎಲೆಕ್ಟ್ರಿಕಲ್ಸು, ಒಂದು ಇನ್ನೊಂದು ಇಂಜಿನಿಯರಿಂಗ್ ಕಾಲೇಜ್ ಹೊಸ ಆವರಣದಲ್ಲಿ ನಾವು ಸ್ಥಾಪಿಸಬೇಕು ಅಂಡರ್ ಬಿ ಎಲ್ ಡಿ university ಅಂತ ಆ, ನಾವೆಲ್ಲರೂ ನಿರ್ಧಾರವನ್ನು ಮಾಡಿದ್ದೀವಿ. ಅದೇ ರೀತಿ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರೈವೇಟ್ ಅಗ್ರಿಕಲ್ಚರ್ ಯೂನಿವರ್ಸಿ ಕಾಲೇಜ್ ಭಾಳ ಇರಲಿಲ್ಲ. ಈಗ ಮೊನ್ನೆ ಮೊನ್ನೆ ಗೌರ್ಮೆಂಟ್ನವರು ಪರ್ಮಿಷನ್ ಕೊಡೋದ್ರಿಂದ ಬರೋ ಒಂದು ವರ್ಷದಲ್ಲಿ ಬಹುಶಃ ನಾವು ಒಂದು ಬಿಜಾಪುರದಲ್ಲಿ ಅಗ್ರಿಕಲ್ಚರ್ ಕಾಲೇಜ್ ಸಹ ನಾವು ಪ್ರಾರಂಭಿಸ್ಬೇಕಂತ ಎಲ್ಲರೂ ನಾವು ನಿರ್ಧಾರವನ್ನು ಮಾಡಿದ್ದೀವಿ. ಅದರ ಜೊತೆಗೆ ತಂದೆಯವ್ರದ್ದು, president B L D association ಅವ್ರದ್ದು ಸಹ ಒಂದು ಏನು ಕನಸಾಗಿತ್ತು ಅಂತಂದರೆ, ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಈಗ ನೀರಾವರಿ ಆಗಿದೆ, ಬೇರೆ ಬೇರೆ ರೀತಿಯ ಅಭಿವೃದ್ಧಿ ಆಗಿದೆ. ನಮಗೆ ಕ- ಹೈನುಗಾರಿಕೆಗೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಜಾಸ್ತಿ ಒತ್ತು ನೀಡಬೇಕಂತ ಒಂದು ಕನಸಾಗಿತ್ತು. ಆ ಕನಸು ನನಸು ಮಾಡ್ಬೇಕಂತೇಳಿ ನಾವೊಂದು Centre of Excellence in Dairy and Farming ಅಂತ ಹೇಳಿ ಇದೇ ಅಕ್ಟೋಬರ್ ತಿಂಗಳಲ್ಲಿ ಚಾಲನೆಯನ್ನು ಕೊಟ್ಟು, ಮೊದಲನೇ ವರ್ಷಕ್ಕೆ ಸುಮಾರು ಒಂದು ಐವತ್ತು ಜನ ಫಾರ್ಮರ್ಸಿಗೆ ಒಂದು ಮಾಡೆಲ್ ಫಾರ್ಮನ್ನು ಮಾಡಿ, ಯಾವ ರೀತಿ ನಾವು ಆರ್ಗ್ಯಾನಿಕ್ ಆಗಿ, ಆಮೇಲೆ ಏನೇನು ಅವರು ಹೈನುಗಾರಿಕೆಗೆ ಬೇಕಾಗಿರುವಂಥ ಎಲ್ಲ ಇನ್ಪುಟ್ ಸಹ ಅವರೇ ಬೆಳೆದು ಮಾಡುವಂಥದ್ದು ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್, ಬೇರೆ ಬೇರೆ ಆ, ಇಡೀ ಭಾರತ ದೇಶದಲ್ಲಿ ರಿನೌಂಡ್ ಎಕ್ಸ್ಪರ್ಟ್ಸ್ ಜೊತೆಗೆ ಸೇರಿ ಮೊದಲನೇ ವರ್ಷ ಐವತ್ತು ಫಾರ್ಮರ್ಸಿಗೆ ಅವ್ರ ಇನ್ಕಮ್ ಜಾಸ್ತಿ ಆಗಬೇಕು, ಅವ್ರ ಡೈರಿ ಔಟ್ಪುಟ್ ಜಾಸ್ತಿ ಆಗೋ ರೀತಿಯಲ್ಲಿ ಎಲ್ಲರೂ ಸೇರಿ ಮಾಡ್ಬೇಕಂತ ಹೇಳಿ ಅಕ್ಟೋಬರ್ ತಿಂಗಳಲ್ಲಿ ಚಾಲನೆ ನೀಡಲಿದ್ದೇವೆ. ಫಾರ್ಮರ್ಸಿಗೆ ಅದು ಇಂಪ್ಯಾಕ್ಟ್ ಆಗಿ ನಮ್ಮ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆ ಈ ಏನು ಎಕ್ಸ್ಪರ್ಟ್ಸ್ ಬೇರೆ ಕಡೆಯಲ್ಲಿ ಕೆಲಸ ಮಾಡಿದ್ದಾರೆ. ಇವತ್ತಿನ ದಿವಸ ಏನು ಫಾರ್ಮಿಂಗ್ ಅವ್ರ ಇನ್ಕಮ್ ಏನಿರುತ್ತೆ, ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಒಂದು ಒಂದಿಲ್ಲ ಎರಡು ವರ್ಷದಲ್ಲಿ ಡಬಲ್ ಆಗೋ ರೀತಿಯಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ಮಾಡೆಲನ್ನು ನಾವು ಬಿಜಾಪುರ ಜಿಲ್ಲೆಯಲ್ಲಿ ಮಾಡಿ ಒಂದು Centre of Excellence in Dairy and Integrated Farming ಅನ್ನೋದನ್ನು ನಮ್ಮ B L D university under ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ನಿಮಗೆ ಗೊತ್ತಿದ್ದಂಗೆ ಒಂದು ಬೆಂಗಳೂರು ಕ್ಯಾಂಪಸ್ ಬಿ ಎಲ್ ಡಿ ಯೂನಿವರ್ಸಿಟಿದು ನಾವು ಸುಮಾರು ಎಂಟರಿಂದ ಹತ್ತು ವರ್ಷದಲ್ಲಿ medical, engineering, applied sciences, law, business administration ಮತ್ತು ಇನ್ನೂ ಇವತ್ತು ಏನು ಇವತ್ತಿನ ಯುಗಕ್ಕೆ ಬೇಕಾಗಿರುವಂಥದ್ದು ಆ, ಆಧುನಿಕ ಇಂಡಸ್ಟ್ರಿ ಕೊಲಾಬ್ರೇಟೆಡ್ ಕೋರ್ಸಸ್ ಬೇಕು. ಅದನ್ನು ಸಹ ಒಂದು ಎಂಟರಿಂದ ಹತ್ತು ವರ್ಷದಲ್ಲಿ ಇನ್ ಫೇಸ್ಡ್ ಮ್ಯಾನರ್ ಎಲ್ಲವನ್ನು ಪ್ರಾರಂಭ ಮಾಡಬೇಕು. ನಮ್ಮ ಬಿ ಎಲ್ ಡಿ ವಿಶ್ವವಿದ್ಯಾಲಯ ಬೆಂಗಳೂರಲ್ಲೂ ಸಹ ಆಗಬೇಕು ಅಂತ ಹೇಳಿ ನಮ್ಮೆಲ್ಲರ ಆಶಯದಿಂದ ನಾವೆಲ್ಲರೂ ನಿರ್ಧಾರನ ಮಾಡಿ ಮುಂದಿನ ಒಂದು ಆರು ತಿಂಗಳೊಳಗಡೆ ಅಲ್ಲೂ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಒಂದು ಮೂರು ವರ್ಷದಲ್ಲಿ ಫಸ್ಟ್ ಫೇಸನ್ನು ನಾವು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಎಲ್ಲರೂ ನಿರ್ಧಾರ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಉತ್ತರ ಕರ್ನಾಟಕ ಬರೀ ಆ, ಬಿಜಾಪುರ, ಜಮಖಂಡಿ, ಬಾಗಲಕೋಟೆ ಅಷ್ಟೇ ಅಲ್ಲ, ಬೆಂಗಳೂರು ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ್ದು ಕನಿಷ್ಠವಾಗಿ ಎರಡರಿಂದ ಮೂರು ಬೇರೆ ಬೇರೆ ಜಿಲ್ಲೆಯಲ್ಲಿ B L D university under ಕೆಲವೊಂದು ಕೋರ್ಸಸನ್ನು ಮಾಡಬೇಕು, ಕೆಲವೊಂದು ಕಾಲೇಜ್ಗಳನ್ನ ಪ್ರಾರಂಭ ಮಾಡಬೇಕಂತ ನಾವೆಲ್ಲರೂ ನಿರ್ಧಾರ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಾವ ರೀತಿ B L D university expand ಆದರೆ ಎಲ್ಲರಿಗೂ ನಮ್ಮ ಒಂದು ಸಂಪರ್ಕನೂ ಬೆಳೆಯುತ್ತೆ, ಬೇರೆ ಬೇರೆ ಕೊಲಾಬ್ರೇಷನ್ಸ್ಗೆ ಸಾಧ್ಯತೆ ಆಗುತ್ತೆ, ನಮ್ಮ ಬಿಜಾಪುರ ಜಿಲ್ಲೆಯ ಹೆಸರು ಸಹ ಎಲ್ಲ ಕಡೆ ಹೋಗುತ್ತೆ. ಆಮೇಲೆ ನಮಗೂ ಬೇರೆ ಬೇರೆ ಸ್ಟಾಫು ಸಿಗೋದ್ರಿಂದ ನಮ್ಮ ಇಂಟ್ರಾಕ್ಷನ್ಸ್ ಆಗಿರ್ಬೋದು, ರಿಸರ್ಚಿಗಾಗಿರ್ಬೋದು, ಅಡ್ಮಿಷನ್ಸಿಗಾಗಿರ್ಬೋದು, ಎಲ್ಲ ರೀತಿಯಿಂದ ಸಹಕಾರ ಆಗುತ್ತೆ. ಅದೇ ರೀತಿ ಜಿಲ್ಲೆಯ ಜನರಿಗೂ ಭಾಳ ಸಹಕಾರ ಆಗ್ಬೋದು ಅಂತ ಹೇಳಿ ನಾವೆಲ್ಲರೂ ಆ, ಈ ಎಲ್ಲ ನಿರ್ಧಾರಗಳನ್ನ.
ಮಂತ್ರಿಗಳಾದ ಶ್ರೀ ಬಸ ಬಸನ್ ಪಾಟೀಲ್ ಸರ್ ಅವರು ಹೇಳಿದಂತೆ ಆ, ವಿಶ್ವವಿದ್ಯಾಲಯಗಳು ಸರ್ವತೋಮುಖ ಮಲ್ಟಿ ಫ್ಯಾಕಲ್ಟಿ ವಿಶ್ವವಿದ್ಯಾಲಯ ಆಗಿ ಬೆಳಿಬೇಕು ಅಂತ ಹೇಳ್ಬಿಟ್ಟು ನಮ್ಮ ರಾಷ್ಟ್ರೀಯ ಯೋಜನೆಯ ಪ್ರಕಾರ ನಾವು ಒಂದು ವಿಶ್ವವಿದ್ಯಾಲಯವನ್ನು ಪ್ರಾರಂಭ ಮಾಡಿ ಒಂದೇ ಒಂದು ಕಾಲೇಜಿಂದ ಪ್ರಾರಂಭ ಆಗಿದ್ದಂಥದ್ದು ಇವತ್ತು ಐದು ಆ, ಮಹಾವಿದ್ಯಾಲಯಗಳು ಅದರಲ್ಲಿ ಬರ್ತದೆ. ಇನ್ನು ನೆಕ್ಸ್ಟ್ ಇಯರ್ನಲ್ಲಿ ಮತ್ತೆ ಮೂರು ಅದರಲ್ಲಿ ಆ, ಒ- ಒಳಗೊಳ್ಳುತ್ತೆ. ಹೀಗಾಗಿ ನಾವು ಮಲ್ಟಿ ಫ್ಯಾಕಲ್ಟಿ ಯೂನಿವರ್ಸಿಟಿ ಅಂತ ಒಂದು ಲೆವೆಲ್ಗೆ ನಾವು ಮುಂದೆ ಹೋಗ್ತಾ ಇದ್ದೇವೆ. ಅದೇ ರೀತಿ ಆ, ತಾವು ನಮ್ಮ ಚಾನ್ಸಲರ್ ಸರ್ ಹೇಳಿದ ಹಾಗೆ, it was confined only to Bijapur. Now we are expanding to Bengaluru campus, and already the land is there. Building construction will start with another six months, and at the earliest first phase will start. ಅದರಲ್ಲಿ engineering and technology, architecture, design, management, computer science, science and technology, ಪ ಕೋರ್ಸ್ಗಳನ್ನು ನಾವು ಪ್ರಾರಂಭ ಮಾಡ್ತಿದ್ದೀವಿ with international collaboration, so that global level education ನಮ್ಮ ವಿದ್ಯಾರ್ಥಿಗಳಿಗೆ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಅಲ್ಲಿ ಅದನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹಾಗೆ ಮತ್ತು ನಮ್ಮ ಬಿಜಾಪುರದ ಒಂದು ಆ, ನೈಸರ್ಗಿಕ ಸಂಪನ್ಮೂಲಗಳನ್ನು ಬಳಸ್ಕೊಂಡ್ಬಿಟ್ಟು ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ರೈತರಿಗೆ ಹೆಲ್ಪ್ ಆಗಬೇಕು ಅಂತೇಳಿ ಕೃಷಿ ವಿದ್ಯೆ ವಿಶ್ವ ಕೃಷಿ ವಿಶ್ವವಿದ್ಯಾಲಯದ ಒಂದು ಸಂಲಗ್ನತೆಯನ್ನು ಪಡೆದು ನಾವು ಒಂದು ಸ್ಟಾ ಕಾಲೇಜ್ ಆಫ್ ಅಗ್ರಿಕಲ್ಚರ್ನ ಸ್ಟಾರ್ಟ್ ಮಾಡಬೇಕು ಅಂತೇಳಿ ಪ್ಲಾನ್ ಮಾಡ್ತಾ ಇದ್ದೇವೆ. ಅದಕ್ಕೂ ಸಹ ನಾವು ಡಿಸೆಂಬರ್ ಅಷ್ಟೊತ್ತಿಗೆ ನಾವು ಅಪ್ಲಿಕೇಶನ್ ಹಾಕಿ ಮುಂದಿನ ವರ್ಷದೊತ್ತಿಗೆ ಅದನ್ನು ಸಾಕಾರಗೊಳ್ಳುವಂಥ ಒಂದು ಯೋಜನೆ ಇದೆ. ಅದರ ನಂತರ ಈಗ ಡೈರಿ ಫಾರ್ಮಿಂಗ್ ಬಹಳಷ್ಟು ಪಿಕಪ್ ಆಗಿದೆ ಎಲ್ಲ ಕಡೆಗೂ. ವೈಟ್ ರೆವಲ್ಯೂಷನ್ ಅಂತ ಹೇಳ್ಬಿಟ್ಟು ಒಂದು ರೆವಲ್ಯೂಷನ್ ಆಗಿದೆ. ಆ ಒಂದು ಫಲವೂ ಸಹ ನಮ್ಮ ರೈತರಿಗೆ ಸಿಗಬೇಕು ಅಂತ ಹೇಳಿ Centre of Excellence in Dairy Farming ಮಾಡ್ತಾ ಇದ್ದೇವೆ. ಅದಕ್ಕೆ ತಕ್ಕ ಹಾಗೆ ಬೆ- ವಿದ್ಯಾರ್ಥಿಗಳಿಗೆ ಬೇಕಾದಂಥ ಎಲ್ಲ ರೀತಿಯ ಗ್ರಂಥಾಲಯ ಸೌ- ಸೌಲಭ್ಯ, ಕಂಪ್ಯೂಟರ್ ಸೌಲಭ್ಯ, ಡಿಜಿಟಲ್ ಟೆಕ್ನಾಲಜಿ ಸೌಲಭ್ಯ ಮತ್ತು ನಮ್ಮ ಹಾಸ್ಪಿಟಲ್ನಲ್ಲಿ state of the art facilities. ಈಗ ನಮ್ಮ ಆಲ್ರೆಡಿ ಹಾಸ್ಪಿಟಲ್ನಲ್ಲಿ ಸಿ ಟಿ ಆ್ಯಂಜಿಯೋ ಫೆಸಿಲಿಟಿ ಇದೆ, ಎಮ್ ಆರ್ ಐ ಫೆಸಿಲಿಟಿ ಇದೆ, ಈ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ನಡೀತಾ ಇದೆ ಮತ್ತು ಓಪನ್ ಹಾರ್ಟ್ ಸರ್ಜರಿ ನಡೀತಾ ಇದೆ. All cardiac facilities, both schemes as well as for public, ನಮ್ಮಲ್ಲಿ ಬಹಳ ಚೆನ್ನಾಗಿ ನಡೀತಾ ಇದೆ. ರಿಸಲ್ಟ್ಸ್ ಬಹಳ ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ಸ್ ಇದೆ ಇವತ್ತು. ಸೊ ಇದಕ್ಕೆಲ್ಲಕ್ಕೂ ಸಹ ತಮ್ಮೆಲ್ಲರ ಸಹಕಾರ ಬೇಕು, ಪ್ರೋತ್ಸಾಹ ಬೇಕು. ಈ ನಮ್ಮ ಒಂದು ಯೋಜನೆಗಳು, ನಮ್ಮ ಒಂದು ಆ, ಆ, ಸೇವೆಗಳು ಜನಗಳಿಗೆ ತಲುಪಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿಯಲ್ಲಿ.
ಬಯಸ್ತೇನೆ. ಈಗಾಗಲೇ ನಾವು ಏನು ಮಾಡ್ತೀವಿ ಅನ್ನೋದನ್ನು ಈಗ ಅವ್ರು ಹೇಳಿದ್ದಾರೆ. ಒಂದು ಶಾಲೆಯಿಂದ ಶುರು ಮಾಡಿದಂಥ ಶ್ರೀ ಫಗು ಹಳಕಟ್ಟಿಯವರಿಂದ, ಆಮೇಲೆ ಸಂಗನ ಬಸವ ಸ್ವಾಮಿಗಳಾಗಲಿ, ಮುಂದೆ ಮುತ್ಸದ್ದಿ ರಾಜಕಾರಣಿ, ವಿಜಾಪುರ ಕಂಡಂಥ ಅಪರೂಪದ ರಾಜಕಾರಣಿ ಶ್ರೀ ಬಿ ಎಂ ಪಾಟೀಲ್ ಕಾಲದಲ್ಲಿ ಸ್ಟೆಬಿಲಿಟಿ ಆಯಿತು. ಮುಂದೆ ಎಂ ಬಿ ಪಾಟೀಲ್ ಕಾಲದಲ್ಲಿ ಎಕ್ಸ್ಪಾನ್ಷನ್ ಆಯಿತು. ಎಲ್ಲೆಲ್ಲಿ ಬಿಜಾಪುರ ಜಿಲ್ಲೆ ಪ್ಲಸ್ ಎಲ್ಲ ಶಿಕ್ಷಣ ಸಂಸ್ಥೆಗಳು, ಕನ್ನಡ ಶಾಲೆ ಹಿಡಿದು ಅಥವಾ ಪ್ರೈಮರಿ ಸ್ಕೂಲ್ ಹಿಡಿದು ವಿಶ್ವವಿದ್ಯಾಲಯವರೆಗೆ ಮಾಡಿದರು. ಈಗ ನಮ್ಮ ವಿಶ್ವ ವಿಶ್ವವಿದ್ಯಾಲಯದ ಕರ್ಣಧಾರತ್ವ young and energetic dynamic Shri B M Patil ಬಂದಿದೆ. ಸೊ ಇವರು ಎಕ್ಸ್ಪಾನ್ಷನ್ ನೀವು ತಗೊಂಡವರು ಮೂರು ತಿಂಗಳಾಯ್ತು ಅಷ್ಟೇ ಈ ಹುದ್ದೆ. ಅಷ್ಟರೊಳಗೆ ನೀವು ಏನು ನೋಡ್ತಾ ಇದ್ದೀರಿ ಅಂದರೆ ಆಫ್ ಕ್ಯಾಂಪಸ್ ಬೆಂಗಳೂರಲ್ಲಿ ಬೇರೆ ಜಿಲ್ಲೆಗಳಿಗೆ ನಾವು ಹೆಂಗೆ ಪಸರಿಸಬೇಕನ್ನೋದು ಮತ್ತು ಬೇರೆ ಆಯಾಮಗಳಲ್ಲಿ ಥಿಂಕ್ ಮಾಡುವಂಥದ್ದು. ನಾವು ಅಗ್ರಿಕಲ್ಚರ್ ಆಗಲಿ, ಅದರ ಬೈ ಪ್ರಾಡಕ್ಟ್ ಆದಂಥ ಈ ಡೈರಿ ಪ್ರಾಡಕ್ಟ್ಸ್ ಆಗಲಿ, ಅದರ ಬಗ್ಗೆ ನಾವ್ಯಾರು ಥಿಂಕ್ ಮಾಡಲಾರ್ದಂಥದ್ದು ಥಿಂಕ್ ಮಾಡಿ ಇದಕ್ಕೊಂದು ರೂಪ ಕೊಡ್ತಾ ಇದ್ದಾರೆ. ಸೊ ಇದು ಇನ್ ನಟ್ಸೆಲ್ ನಮ್ಮ ಸಂಸ್ಥೆ ಮತ್ತು ಅದರ ಅಂಗಸಂಸ್ಥೆ ಆದಂಥ ವಿಶ್ವವಿದ್ಯಾಲಯ ಯಾವ ರೀತಿ ಬೆಳೀತಾ ಇದೆ ಅನ್ನೋದಕ್ಕೆ ಉದಾಹರಣೆ ಇದೆ. ಮುಂದಿನ ದಿನಗಳಲ್ಲಿ ನಾವು ಬೇರೆ ಜಿಲ್ಲೆಗಳಿಗೆಲ್ಲ ಈ ವಿಶ್ವವಿದ್ಯಾಲಯದ ವಿವಿಧ ಮ- ಸಂಸ್ಥೆಗಳನ್ನು ತಯಾರು ಮಾಡೋದಾಗಲಿ ಮತ್ತು ಅತ್ಯುನ್ನತವಾದಂಥ ಆ, ಕೆಲವೊಂದು ಬೆಂಗಳೂರಲ್ಲಿ ನಾವೇನು ವಿಚಾರ ಮಾಡ್ತೀವಿ, ಈಗಾಗಲೇ ಹೇಳ್ತಾ ಇದ್ರು ಅವರು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಲಿ, ಮಷಿನ್ ಲರ್ನಿಂಗ್ ಆಗಲಿ, ಡಾಟಾ ಸೈನ್ಸ್ ಆಗಲಿ, ನಾವು ಬೆಂಗಳೂರು ಕ್ಯಾಂಪಸ್ನಲ್ಲಿ ಅಷ್ಟೇ ಅಂತ ವಿಚಾರ ಮಾಡೋದ್ರೊಳಗೆ ಇಲ್ಲ, ಹೊಸ ಕ್ಯಾಂಪಸ್ನಾಗೂ ಸಹಿತ ಬಿಜಾಪುರ ಹುಡುಗರಿಗೂ ಇದು ಸಿಗಲಿ, ಬೆಂಗಳೂರಿಗೆ ಹೋಗಿ ಕಲಿಬೇಕಂತ ಏನಿಲ್ಲ. ಸೊ ಇಂಥ ಒಂದು ದೂರದೃಷ್ಟಿ ಆ, ಈಗಾಗಲೇ ನೀವು ಕಂಡ್ಕೊಳ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸೇವೆಗೆ ಅವರು ಬದ್ಧರಾಗಿದ್ದಾರೆ. ಅವಕ್ಕೆಲ್ಲ ಅಣಿ ಆಗಲಿಕ್ಕೆ ನಾವು ವಿಶ್ವವಿದ್ಯಾಲಯದ ಆ, ಏನು ಮ್, ಎಲ್ಲ ಏನು ಸ್ಟಾಫ್ ಅದೀವಿ ಅಥವಾ ಆ, ಎಲ್ಲ ವಿವಿಧ ವಿಭಾಗಗಳ ಏನು ಟೀಚರ್ಸ್ ಅದೀವಿ, ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಆ, ವಿದ್ಯಾಲಯದ ವಿಶ್ವವಿದ್ಯಾಲಯದ ಹೆಚ್ಚಿನ ಆ, ಆ, ವಿ- ವಿ- ಹೆಚ್ಚಿನ ರೀತಿಯಲ್ಲಿ ಬೇರೆ ಬೇರೆ ಸಬ್ಜೆಕ್ಟ್ಗಳಾಗಲಿ ಅದು ಬೇರೆ ಬೇರೆ ಊರುಗಳಲ್ಲಿ ಅಥವಾ ಜಿಲ್ಲೆಗಳಲ್ಲಿ ಪಸರಿಸಲಿಕ್ಕೆ ನಾವೆಲ್ಲ ಸಹಾಯ ಮಾಡ್ತೇವೆ ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ದೀನಿ. ಪತ್ರಿಕಾ
ಕಾಲೇಜ್ it self allowed ಇಲ್ಲ, ಬಟ್ ಅದನ್ನು ನಾವು ಕೃಷಿ ಒಂದು ಏನು ಮಹಾವಿದ್ಯಾಲಯ ಮಾಡ್ಬೇಕನ್ನಕತ್ತೀವಿ, ಅದ್ರ ಒಳಗಡೆ ಯಾವ ರೀತಿ ಡೇರಿ ಡೇರಿಯನ್ನು ತೊಗೊಂಡಿದ್ದೀವಿ ಅದೇ ರೀತಿ ನಾವು ಹಾರ್ಟಿಕಲ್ಚರ್ ಸಹ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ರೀತಿ ಮೊದಲನೇದಾಗಿ ತೊಗೋಬೋದು. ಆಮೇಲೆ ಯಾವತ್ತು ಕ- ಸರ್ಕಾರದವ್ರು ಪರ್ಮಿಷನ್ ಕೊಟ್ಟರೆ ಅದನ್ನು ಕನ್ಸಿಡರ್ ಮಾಡ್ಬೋದು.
ಕಾನ್ಸೆಪ್ಟ್ ಇದೆ.
ಕಾನ್ಸೆಪ್ಟ್ ಇದೆ, ಬಟ್ ಪರ್ಮಿಷನ್ ಇಲ್ಲ.
ಇಲ್ಲ, ಅದೇ ಸರ್ಕಾರ ಇನ್ನೂ ಮಟ್ಟಕ್ಕೆ ಅದನ್ನು ಓಪನ್ ಆಗಿ ನಾರ್ಮಲ್ ಯೂನಿವರ್ಸಿಟಿ ಥರ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅಥವಾ ಕಾಲೇಜ್ಗಳಿಗೆ ಸ ಓಪನ್ ಆಗಿ ಪ್ರೈವೇಟ್ಗಳಿಗೆ ಇನ್ನೂ ಅಪೂರ್ಣ ಅವ- ಅವಕಾಶ ಕೊಟ್ಟಿಲ್ಲ.
ಹೌದು ರೀ, ಹೌದು.
ಕಾರಣ ಏನಂದ್ರೆ ಅದು ಒಂದ್ಸರಿ ಅಗ್ರಿಕಲ್ಚರು ಪ್ರೈವೇಟೈಸ್ ಆಯ್ತಂದ್ರೆ ಯೂನಿವರ್ಸಿಟಿ ಅಥವಾ ಅದು
ಆರ್ಡರ್ ಕೊಟ್ಟಾರ.
ಹಾರ್ಟಿಕಲ್ಚರ್
ಆಗಿದೆ.
ಹಾರ್ಟಿಕಲ್ಚರ್ ಕೊಟ್ಟಿಲ್ಲ ಸರ್. ಅಗ್ರಿಕಲ್ಚರ್ ಕಾಲೇಜ್ಗಳನ್ನು ಈಗ ಆಲ್ರೆಡಿ ಬೇರೆ ಬೇರೆ ಕೆಲವೊಂದು ಕಡೆ ಒಂದು ಎರಡು ಮೂರು ಪ್ರೈವೇಟ್ ಕಾಲೇಜ್ಗಳು ಸ್ಟಾರ್ಟ್ ಆಗಿದ್ದಾವೆ ಕರ್ನಾಟಕದಲ್ಲಿ. ಈಗ ನಾವು ಸಹ ಬಿಜಾಪುರ ಜಿಲ್ಲೆಯಲ್ಲಿ ಮಾಡ್ತೀವಿ.
ಇಲ್ಲಿ ನಿಮ್ದು ಕಾಲೇಜಿಗೂ
It is on par with Indian Council of Agriculture Research ಏನೋ ಒಂದು ರೂಪರೇಖೆ ಕೊಟ್ಟಿರ್ತಾರಲ್ಲ, ಅದು ರಾಷ್ಟ್ರೀಯ ಯೋಜನೆ ಅಡಿಯಲ್ಲಿ ಅವರ ಒಂದು ರೂಲ್ ರೂಪರೇಖೆಗಳಿಗೆ ಒಳಪಟ್ಟೇ ಅದು ಇರುತ್ತೆ.
ಗೈಡ್ಲೈನ್ಸ್.
ಆ್ಯಂಡ್ ಅವರಿಂದ ಅದು ಇನ್ಸ್ಪೆಕ್ಷನ್ ಆಗುತ್ತೆ. So it should be at national level.
ಅಂದ್ರೆ ಅದು
ಇಲ್ಲ, ಸಿ ಇ ಟಿ ಮೂಲಕ ಆಗ್ತದೆ ಸರ್.
ಸೀಟ್ ಅಂದ್ರೆ ರೇಷಿಯೋ ಇರ್ತದೆ ಸರ್.
ರೇಷಿಯೋ ಇರುತ್ತೆ ಸರ್.
ಮ್ಯಾನೇಜ್ ಈಗ ಇಂಜಿನಿಯರಿಂಗ್ ಕಾಲೇಜ್ ಹೆಂಗೆ ಇರ್ತಲ್ಲ ಅದೇ ಥರ.
ಕಾಲೇಜಿಗೆ ಇರುತ್ತೆ ಅದು ರೇಷಿಯೋ.
Same same.
ಆದ್ರೆ ಇಲ್ಲಿ ಹೊಂದೋದ್ರಿಂದ ಪ್ರೊಬಬ್ಲಿ ನಾವು ಇಲ್ಲಿ ಬೆಳೆಯುವಂಥ ತಳಿಗಳನ್ನು ಹೆಚ್ಚು ಬೆಳವಣಿಗೆ ಮಾಡೋದು ಅಥವಾ ಅವನ್ನ ಜಿ ಐ ಟ್ಯಾಗ್ ಮಾಡಲಿಕ್ಕೆ ಅನುಕೂಲ ಆಗುವಂಥದ್ದು. ನಾವು ಸ್ವಲ್ಪ ಬನ್ಸಿ ಗೋಧಿ ಅಂತ ಬೆಳಿತೀವಿ ಅಥವಾ ಕೆಲವು ಯಾವುದೋ ಒಂದು ಟೈಪ್ ಆಫ್ ಜೋಳ, ಪರ್ಟಿಕ್ಯುಲರ್ಲಿ ಫಾರ್ ಸೀತ್ನಿ ಮಾಡುವಂಥದ್ದೇ ಒಂದು ಜೋಳ ಟೈಪ್ ಇದೆ. ಸೊ ಅಂಥವನ್ನ ಹ್ಯಾಂಗೆ ಡೆವಲಪ್ ಮಾಡ್ಬೋದು ಅಂತ ಇಲ್ಲಿ ಲೋಕಲ್ ಇದನ್ನು ನಾವು ಹೆಚ್ಚಿಗೆ ಇದು ಕೊಡ್ಬೋದು. ಸರ್ ಹೇಳ್ದಂಗೆ ಅದರೊಳಗೆ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ನಾವು ಈ ಹಾರ್ಟಿಕಲ್ಚರ್ ವಿಭಾಗ ಶುರು ಮಾಡ್ಬೋದು, ಬಟ್ ಹಾರ್ಟಿಕಲ್ಚರ್ ಕಾಲೇಜ್ ಶುರು ಮಾಡೋಕ್ಕಾಗೋದಿಲ್ಲ.
ಹಾರ್ಟಿಕಲ್ಚರ್.
ಸೆಂಟರ್ ಆಫ್ ಎಕ್ಸಲೆನ್ಸ್ ಆಯಿತು, ಓವರ್ ಎ ಪೀರಿಯಡ್ ಆಫ್ ಮೂರ್ನಾಲ್ಕು ವರ್ಷಕ್ಕೆ ಸರ್ಕಾರ ಅದಕ್ಕೆ ನಮ್ಮ ಪರ್ಮಿಷನ್ ಕೊಡ್ತಂದ್ರೆ ಆಲ್ರೆಡಿ ಇನ್ಫ್ರಾಸ್ಟ್ರಕ್ಚರು ಅಥವಾ ಅದರದ್ದು ಆ, ಎಲ್ಲ ರೆಡಿ ಇರ್ತದೆ, ಅಪ್ಗ್ರೇಡ್ ಮಾಡಲಿಕ್ಕೆ ಈಸಿ ಆಗ್ತದೆ.
ಅದು ಯಾವ ಯೂನಿವರ್ಸಿಟಿ ವ್ಯಾಪ್ತಿಗೆ ಬರುತ್ತೆ ಸರ್?
ಇದು ನಮ್ಮ ಅನಿಸಿಕೆ. ಆ?
ಯೂನಿವರ್ಸಿಟಿ ಅಂದ್ರೆ ನಿಮ್ಮ ಇದೇನಾ?
ಆ, ನಮ್ಮ ವಿಶ್ವವಿದ್ಯಾಲಯದ ಅಂಡರ್ ಬರ್ತದೆ.
ಅಲ್ಲ, ಈಗ ಏನಾದ್ರು ಕೃಷಿ ಮಹಾ ವಿಶ್ವವಿದ್ಯಾಲಯ ಜೊತೆಗೆ ಟೈ
ಹಾಂ ಸರ್, ಇದು
ಹೌದೌದು ಸರ್.
ಹೌದು.
ಅವೆಲ್ಲ
ಸರ್ ಇದು Affiliate
Affiliate college.
It's an affiliate college
Dharwad university, ಕೃಷಿ ವಿಶ್ವವಿದ್ಯಾಲಯ
ಧಾರವಾಡ.
Dharwad.
ಧಾರವಾಡಕ್ಕೆ ಅಫಿಲಿಯೇಟ್.
ಇಲ್ಲ ಸರ್, I C ಆರ್ನಿಂದ ರೆಕಗ್ನಿಷನ್ ಅದ ಏನ್ರಿ ಇದು?
ಹೌದು ಹೌದು sir.
I C R
I C ಆರ್ನಿಂದ ಅದು.
I C R ರೂಪರೇಖೆಗೆ ಒಳಪಟ್ಟು, ಕ- ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಸಂರಕ್ಷಣೆಗೆ ಒಳಪಟ್ಟು ಅದು ಸ್ಟೋರ್ ಆಗುತ್ತೆ. It will be a partnership institution.
ಅದಕ್ಕೂ ಎಲ್ಲ ಇದು ಇರ್ತದೆ, ನಿರ್ದಿಷ್ಟ ಇಷ್ಟೇ ಎಕರೆ ಜಮೀನು ಇರಬೇಕು, ಇಷ್ಟು ಇನ್ಫ್ರಾಸ್ಟ್ರಕ್ಚರ್ ಇರಬೇಕು, ಇಷ್ಟು ಟೀಚರ್ ಇರಬೇಕು.
Teachers ಇರಬೇಕು.
ಹಂಗೆ ಸುಮ್ಮನೆ ಹಂಗೆ ಬೋರ್ಡ್ ಹಾಕಿ ಶುರು ಮಾಡೋದು ಇರಂಗಿಲ್ಲ. ಎಲ್ಲದಕ್ಕೂ ಚೌಕಟ್ಟಿದೆ, ಅದನ್ನು ನಾವು
ಅಫಿಷಿಯಲಿ ಯಾವಾಗ ಸ್ಟಾರ್ಟ್ ಆಗ್ಬೋದು agriculture?
ಇಲ್ಲ, ಎಲ್ಲೇ ಆಗುತ್ತೆ sir?
It's going to
ಇಲ್ಲೇ ಇಲ್ಲೇ
Twenty twenty six start ಆಗುತ್ತೆ.
C E T C E T
ಸರ್ ಇದು ಇದು ಅಗ್ರಿಕಲ್ಚರ್ ಎಸ್ಟಾಬ್ಲಿಷ್ ಎಲ್ಲೇ ಮಾಡ್ತಾರೆ?
sir ಸರ್ ಈಗ ನಮ್ಮ ಲ್ಯಾಂಡ್ ಇದೆ, ಆ, ಅರಕೇರಿ ಹತ್ರ ಲ್ಯಾಂಡ್ ಇದೆ.
ಎಲ್ಲೇ ಸರ್ ಅದು?
ಆ ಲ್ಯಾಂಡಲ್ಲೇ ಸ್ಥಾಪಿಸಬೇಕಂತ ಹೇಳಿ ನಾವು ಮ್ಯಾನೇಜ್ಮೆಂಟ್ ಡಿಸಿಷನ್ ತಗೊಂಡಿದ್ದೀವಿ.
ಈಗ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳಿಗೆ ಬಿ ಎಲ್ ಡಿ ಸಂಸ್ಥೆಗೆ ಇಂಥದೊಂದು ಇದೆ.
ಮುಖಾಂತರ ಕಂಟಿನ್ಯೂಸ್ ಆಗಿ ಮಾಡ್ತಿರ್ತೀವಿ. ಅದು ಅಷ್ಟೇ ಅಲ್ಲ, ನಮ್ಮ ಇಡೀ ನಮ್ಮೊಂದು ಅಡ್ಮಿಷನ್ ಸೆಲ್ ಇರೋ ಸೆಲ್ ಐತ್ರಿ ಎಲ್ಲ ಕಾಲೇಜ್ನಾಗು.
Each P U C college ಹೋಗ್ತಾರೆ
ನಾವು ಎಲ್ಲ ಪಿ ಯು ಸಿ ಕಾಲೇಜ್ ಆಗಲಿ, ಆಮೇಲೆ ಎಸ್ ಎಸ್ ಎಲ್ ಸಿ ಕಡೆ ಬಿಫೋರ್ ಅಡ್ಮಿಷನ್ನೇ ಹೋಗಿ ಎಲ್ಲರಿಗೂ ತಿಳಿಸಿ, ಆಮೇಲೆ ನಾವು ಒಂದು ಓಪನ್ ಡೇ ಅಂತ ಕಾನ್ಸೆಪ್ಟ್ ಮಾಡೀವಿ.
ಸೆನ್ಸಿಟೈಸ್.
ಈಗ for example engineering, pharmacy, nursing ಯಾವುದೇ ಸ್ಟೂಡೆಂಟ್ಸ್ ಬೇಕಿದ್ರೂ ಎನಿ ಟೈಮ್ ಬಂದು ಒಂದು ದಿವಸ ಕ್ಯಾಂಪಸ್ನಾಗ ಇದ್ದು ಯಾವ ರೀತಿ ಕ್ಲಾಸ್ ರೂಮ್ ಇರ್ತಾವೆ, ಲ್ಯಾಬ್ ಇರ್ತಾವೆ, ಯಾವ ರೀತಿ ಇರುತ್ತೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಎಲ್ಲನೂ ನೋಡಿಕೊಂಡು ಹೋಗುವಂಗೆ ಈಗ ಬಂದವ್ರು ಏನು ಆಮೇಲೆ ಅವ್ರು ಬಂದು ನೋಡ್ಬೋದು, ನನಗೆ ಇಂಜಿನಿಯರಿಂಗ್ ಲೈಕ್ ಆಗಿಲ್ಲ, ನರ್ಸಿಂಗ್ ಲೈಕ್ ಆಗೈತಿ ಅಥವಾ ಇನ್ನೊಂದು ಲೈಕ್ ಆಗೈತಿ ಅಂತ ನೋಡ್ಕೊಂಡು then they can decide ಅಂತೇಳಿ ಭಾಳ ಇನ್ನು ಒಂದು ಐದು ಮೂರ್ನಾಲ್ಕು ವರ್ಷ ಆಯ್ತು ನಾವೆಲ್ಲ ಕಾಲೇಜ್ನಾಗ ಮಾಡಕತ್ತೀವಿ.
ಹಾಂ, ಅವ್ರಿಗೆ ಇಂಟ್ರೆಸ್ಟ್ ಬರುವ ಹಾಗೆ. Yes sir, thank you.